ಸರ್, ಶಾಸಕರು ಶಾಸಕರು ಬಹಳ ದೊಡ್ಡೋರು, ಬಹಳ ದೊಡ್ಡ ಮನುಷ್ಯ. ಅವ್ರ ಬಗ್ಗೆ ನಾನು ಏತ್ ಹೇಳು ಏನು ಹೇಳೋದು ಬೇಕಾಗಿಲ್ಲ. ಏಕೆಂದರೆ ಎರಡೂವರೆ ವರ್ಷದ ಹಿಂದೆಗಡೆ ಒಂದು ದಾರಿ ಗೊತ್ತಿಲ್ಲ, ಒಂದು ರಸ್ತೆ ಗೊತ್ತಿಲ್ಲ, ಒಂದು ಊರು ಗೊತ್ತಿರಲಿಲ್ಲ. ಇಲ್ಲಿ ಮುಂದೆ ನಿಂತಿದ್ದೀವಲ್ಲ ಒಂದು ಇಪ್ಪತ್ತು ಜನ, ಇಪ್ಪತ್ತು ಜನನೇ ಏನೋ ಏನೇನೋ ನಮ್ಮ ಹೆಸರುಗಳು ಕರಿತಿದ್ರು. ಇಪ್ಪತ್ತು ಜನನೇ ಮಂತ್ರಿಗಳು, ಈಗೇನು ಮಂತ್ರಿಗಳಾಗಿದ್ದಾರೆ ಎಂ ಸಿ ಸುಧಾಕರ್ ಸಾಹೇಬರು, ಅವ್ರ ಬಳಿ ಹೋಗಿ ಪ್ರದೀಪ್ ಅವ್ರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಟಿಕೆಟ್ ಕೊಡಿಸು, ಮಿನಿಸ್ಟ್ರಿಗೆ ಹೇಳಿ ಮಿನಿಸ್ಟರ್ ಸಹಕಾರದಿಂದ ಅವ್ರಿಗೆ ಟಿಕೆಟ್ ಕೊಡಿಸಿದ್ದು. ಆದರೆ ಯಾವ ಊರು ಯಾವ ದಾರಿ ಗೊತ್ತಿರಲಿಲ್ಲ ಆತನಿಗೆ. ಎಲ್ಲ ದಾರಿ ಕರ್ಕೊಂಡೋಗಿ ಓಟ್ ಕೇಳಿ ಕೈ ಕಾಲು ಹಿಡಿದು ಏನು ತನು ಮನ ಧನ ಏನೇನೋ ಹೇಳ್ತಾರಲ್ಲ, ಯಾವುದೂ ಕೊಡದೆ ಎಲ್ಲ ಒಳ್ಳೆ ಹುಡುಗ, ಸುಸಸ್ಸುಮುತ ಹುಡುಗ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಹಾಗಾಗಿ ಜನ ಓಟ್ ಓಟ್ ಕೇಳಿದ್ದಾರೆ. ಇವತ್ತು ನನ್ನ ವಿರುದ್ಧವಾಗಿ ಕ್ಯಾಂಪಿಯನ್ ಮಾಡಿದ್ದಾರೆ, ಹೈಜಾಕ್ ಮಾಡ್ಕೊಂಡೋಗಿದ್ದಾರೆ, ಕೋಲಾರದಲ್ಲಿ ಎತ್ಕೊಂಡೋಗಿ ಡೆಲಿಗೇಟ್ ನಿಟ್ಟರು. ಎಷ್ಟು ಜನ ಡೆಲಿಗೇಟ್ ನಿಟ್ಟರು. ಇವತ್ತು ಉತ್ತರ ಏನು ಕೊಟ್ಟಿದ್ದಾರೆ? ಉತ್ತರ ಏನು ಕೊಟ್ಟಿದ್ದಾರೆ? ಭರಣಿ ವೆಂಕಟೇಶ್ ಕೆಲಸಗಾರ, ಕೆಲಸಗಾರರಿಗೆ ಕೂಲಿ ಕೊಡಬೇಕು ಅಂತ ಕೂಲಿ ಕೊಟ್ಟಿದ್ದಾರೆ ಮಹಾಪ್ರಭುಗಳು. ಇಷ್ಟೇ, ಬೇರೆ ವ್ಯತ್ಯಾಸ.
ನಿಮ್ಮ ಗೆಲುವಿನಲ್ಲಿ ಯಾರು ಶ್ರಮ ಇದೆ?
ಸರ್, ಶಾಸಕರು ಸ್ವಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿಲ್ಲ ಸರ್ ಅವರು. ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ರೆ ಕಾಂಗ್ರೆಸ್ ಪಾರ್ಟಿ ಗೆಲ್ತಿರೋದು. ದ್ರೋಹ ಮಾಡಿದ್ದಾರೆ, ಅರ್ಥ ಆಯ್ತಾ? ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟು ಇವತ್ತು ಎಷ್ಟು ನೋವು ತಿಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾರು ಅವ್ರ ವಿರುದ್ಧ ಮಾಡಿದ್ದಾರೆ ಅವರೆಲ್ಲ ನೋವು ತಿಂತಾರೆ. ಇಷ್ಟು ಹೇಳಕ್ ಬಯಸ್ತೀನಿ.